ನಮಸ್ಕಾರ, ನಾನು ಕುಡ್ಕೂರಿಂದ ರಾಮ ಮಾತಾಡ್ತಿರೋದು. ಬೆಟ್ಟತುಂಗ ಸ್ಕೂಲಲ್ಲಿ ದೊಡ್ಡಮ್ಮ ಅಂತ ಒಂದು ಹುಡುಗಿಗೂ ಮತ್ತು PT master affair ಇತ್ತು ಅಣ್ಣ. ಅಫೇರ್ ಇರೋದ್ರಿಂದ ಸೋಮವಾರ ಅವ್ರಿಗೆಲ್ಲ ಗೊತ್ತಾಗಿ ಮಾಸ್ಟ್ರುಗಳೆಲ್ಲ PT ಮಾಸ್ಟ್ರಿಗೆ ಬೋದಿದ್ದಾರೆ. ಬೋದಿ ಸ್ಕೂಲ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ಅದನ್ನು ಹಂಗೆ ಮುಚ್ಚಾಕಿದ್ರು. ಬಟ್ ಅವಳು ಯಾರ್ಯಾರೋ ಕಾಲ್ ಮಾಡಿದ್ದಾಳೆ, ಮಾಸ್ಟರ್ಸ್ PT master ಅವ್ರ ಜೊತೆ ಎಷ್ಟು ಸರಿ ಮಾತಾಡಿದ್ರಿ ಅಂತ. ಕಾಲ್ ಇಷ್ಟನ್ನು ತೆಗ್ಸ್ಬಿಟ್ಟು ಬೇಕಾದ್ರೆ ಅಲ್ಲೇ ನೋಡಿ. ನಾನಂತ ಥರ ತಪ್ಪು ಮಾಡಿಲ್ಲ. ನಂದು ಕಾಲ್ ಇಷ್ಟು ಬೇಕಾದ್ರೆ ತೆಗ್ಸಿ. ನಮ್ಮ ಸಂಘದವರೆಲ್ಲ ಬರಬೇಕು, ನಿನಗೆ ನ್ಯಾಯ ಕೊಡಬೇಕು. ಪೊಲೀಸ್ ಕಂಪ್ಲೇಂಟ್ ಅಲ್ಲಿ ಬೇಕಾದ್ರೆ ಅಣ್ಣ. ಯಾರು ತಪ್ಪು ಮಾಡೋರು ಸುಮ್ಮನೆ ಬಿಡೋದು ಬೇಡಿ ಅಣ್ಣ. ಮಾಸ್ಟ್ರೇ ಮಾಡಿರೋದು ಅಣ್ಣ. ಇಡೀ ಊರವ್ರಿಗೆ ಗೊತ್ತು, ಮತ್ತು ಹುಡುಗರಿಗೆಲ್ಲ ಗೊತ್ತು, ಮತ್ತು ಕ್ಲಾಸು ಹುಡುಗರಿಗೆಲ್ಲ ಗೊತ್ತು, ಹುಡುಗಿರಿಗೆಲ್ಲ ಗೊತ್ತು. ಬೇಕಾದ್ರೆ ಅವ್ರನ್ನೂ ಒಂದ್ಸರಿ ವಿಚಾರಿಸಿ ಅಣ್ಣ. ತಾಯಿಗಳಿಗೆ ಯಾವುದೇ ಥರ ಜನಗಳಿಂದ ಏನೇ ತೊಂದರೆ ಆಗ್ದಂಗೆ ಅಣ್ಣ, ನಮ್ಮ KR ಪಕ್ಷ ಒಂಚೂರು ನೋಡ್ಕೋಬೇಕಣ್ಣ, ಬೆಂಬಲಿಸ್ಬೇಕಣ್ಣ. ನಾವು ಏನು ಮಾಡಬೇಕು ಅಂತ ನನಗೆ ತಲೆ ಕೆಟ್ಟೋಗೈತೆ. ಬಟ್ ನಾನು ಬದುಕೋದಿಲ್ಲ ಅಣ್ಣ. ಏಕೆ ಅಂತಂತಂದರೆ ತುಂಬ ಎಲ್ಲ ಒಂದೊಂದು ಥರ ಮಾತಾಡಿ ಮಾತಾಡಿ ನನಗೆ ಒಂಥರ ಆಗ್ಬಿಟ್ಟೈತೆ. ಬಟ್ ನಾನು ತಪ್ಪು ಮಾಡಿಲ್ಲ. ಬಟ್ ಆ ಹುಡುಗಿ ಯಾರ ಜೊತೆ ಮಾತಾಡಿದೆ ಎಲ್ಲನೂ ತೆಗ್ಸಿ ಅಣ್ಣ. ಹುಡುಗಿನೂ ಸರಿ ಇಲ್ಲ, ಬೇಕಾದ್ರೆ ಇಡೀ ಊರನ್ನೇ ಕೇಳ್ಕೊಳ್ಳಿ, ಹೇಳ್ತಾರೆ. ಅಣ್ಣ, ನೀವು ಇವತ್ತೇ ಬರ್ಬೇಕಣ್ಣ, ಇವತ್ತೇ ಸ್ಕೂಲ್ ಹತ್ರ ಹೋಗ್ಬೇಕಣ್ಣ, ಎಲ್ಲನೂ ಪ್ರಚಾರ ಮಾಡ್ಬೇಕಣ್ಣ. ನೀವು ಸುಮ್ಮನೆ ಕೂತ್ಕೋಬೇಡಿ ಅಣ್ಣ ಮಾತ್ರ, ನಿಮ್ಮ ದಮ್ಮಯ್ಯ ಅಂತೀನಿ.